ತಗೊಂಡೋಗಿ ಎಲ್ಲಾ ಕ್ಲಾರಿಟಿ ಇತ್ತು ನಿಮ್ಗೆ.
ಇವಾಗ ಮಾತಾಡಿ, ಇವಾಗ ಮಾತಾಡಿ ಮೇಡಮ್. ಇವಾಗ ಫಸ್ಟು ನನ್ನ ಪ್ರಶ್ನೆ ಏನು ಗೊತ್ತಾ? ಮೊದಲನೇ ಪ್ರಶ್ನೆ ನೀವು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಪ್ರಶ್ನೆ ಅಲ್ಲ, ನನಗೆ RBI licence ಒಂದು. ನೀವು ಈಗ ನಂಗೆ ಸಾಲ ಕೊಟ್ಟಿರೋದು ಯಾವ ಕಡೆಯಿಂದ? SKDRPI ಕಡೆಯಿಂದನಾ, ಬ್ಯಾಂಕಿನ ಕಡೆಯಿಂದನಾ?
SBI bank ಇಂದಲೇ ಲೋನ್.
ಒಂದು ನಿಮಿಷ ಮೇಡಮ್, ಕ್ಲಿಯರ್ ಮಾಡಿ ಫಸ್ಟು ನೀವು ಮಾತಾಡೋದನ್ನ. ನಾನು ಕ್ಲಾರಿಟಿ ಕೊಡ್ಬಿಡಿ ನನಗೆ. ನಿಮ್ಮ ಕ್ಲಾರಿಟಿ ತಗೊಂಡಕ್ಕೆ ನಾನು ಮಾತಾಡ್ತಾ ಇಲ್ಲ ಇಲ್ಲಿ. ಒಂದು ನಿಮಿಷ ಕೇಳ್ರಿ ಇಲ್ಲಿ ಮೇಡಮ್ ಅವರೇ.
ಹಾಗಾದ್ರೆ ನಿಮ್ಗೆ
ಏನು ನನ್ನೇನು ಇವನು ಪೆಕ್ರ ಅನ್ಕೊಂಡಿದ್ದೀರಾ? ನೀವು ಹೇಳ್ದಂಗೆಲ್ಲ ಕೇಳ್ಕೊಂಡು ಕೂತ್ಕೊಂಡಿರಕ್ಕೆ? ಫಸ್ಟ್ ಆಫ್ ಆಲು ನಾನು ಹೇಳಿದ್ರೆ ಫಸ್ಟು ನೀವು ಕೇಳ್ರಿ ಮೇಡಮ್.
ಅಣ್ಣ, ನಾವ್ ಹೇಳಿಲ್ಲ.
ನೀವು ಸಂಘ ಕೊಟ್ಟಿದ್ರೆ ದುಡ್ಡು ಅಲ್ವಾ? ನನ್ನ ಅಕೌಂಟ್ಗೆ ಹಾಕಿದ್ದೀರ ತಾನೇ?
ಹಾ,
ನೀವು ನಂದು ಸೇವಿಂಗ್ಸ್ ಅಕೌಂಟ್ ಮಾಡ್ತೀರಿ, ಯಾಕೆ ಇನ್ನು ಅಕೌಂಟ್ ಓಪನ್ ಮಾಡಿಲ್ಲ?
ಅಕೌಂಟ್ಗೆ ಹಾಕಿದ್ದೀವಿ. ಸೇವಿಂಗ್ಸ್ ಅಕೌಂಟ್ ಎಲ್ಲಿ ಮಾಡ್ಸಿದ್ರಿ?
ಸೇವಿಂಗ್ ಅಕೌಂಟ್ ಮಾಡ್ಬೇಕು ನೀವು, ಯಾಕೆ ಮಾಡಿಲ್ಲ? ನಾವು ಉಳಿತಾಯ ತಾನೇ ಕಟ್ತಾ ಇರೋದು. ಉಳಿತಾಯ ಅಂತ ಕಟ್ಮೇಲೆ ಸೇವಿಂಗ್ಸ್ ಅಕೌಂಟ್ ಇರ್ಬೇಕು ತಾನೆ, ಪಾಸ್ಬುಕ್ ಇರ್ಬೇಕು ತಾನೆ? ಅದಕ್ಕೆ ಪಾಸ್ಬುಕ್ ಕೊಡಿ ನಮಗೆ.
ನಮ್ದು ಸೇವಿಂಗ್ಸ್ ಅಕೌಂಟ್ ಅಲ್ಲ, CC account. CC account ಅಂದ್ರೆ ಸಾಲದ ಖಾತೆ, ಸಂಘ ಅಕೌಂಟ್ ಸಾಲದ ಖಾತೆ ಬರ್ತದೆ. ನಮ್ದು ಸೇವಿಂಗ್ಸ್ ಅಕೌಂಟ್ ಅಲ್ಲ.
ಮೇಡಮ್, ನಿಮ್ಮ ಕತೆ ಪುರಾಣ ಕೇಳಕ್ಕೆ ನಾನು ರೆಡಿ ಇಲ್ಲ ಇಲ್ಲಿ. ನಿಮ್ಮ ಕತೆ ಪುರಾಣನ ಬೇರೆಯವ್ರಿಗೆ ಹೇಳಿ.
ಮತ್ತೆ ನಿಮ್ಗೆ ಕ್ಲಾರಿಟಿ ಬೇಡ.
ಕ್ಲಾರಿಟಿ ಬೇಡ ಮೇಡಮ್ ನನಗೆ. ಡಾಕ್ಯುಮೆಂಟ್ಸ್ ಬೇಕು.
ನಿಮ್ಗೆ
ನನಗೆ ಡಾಕ್ಯುಮೆಂಟ್ಸ್ ಬೇಕು, ನಿಮ್ಮ ಕ್ಲಾರಿಟಿ ಬೇಡ ನನಗೆ.
ಏ ಅಣ್ಣ, ನಿಮ್ಗೆ ಆಯ್ತಣ್ಣ,
ನಿಮ್ಮ ಮಾತು ಉಪದೇಶಗಳು ನನಗೆ ಬೇಕಾಗಿಲ್ಲ. ಒಂದೇ ಮಾತು ಮೇಡಮ್, ನೀವು ಡಾಕ್ಯುಮೆಂಟ್ಸ್ ಕೊಡಿ. ಇನ್ ಟೈಮ್ ನಾನು ಅವತ್ತು ಕಟ್ಟಿಲ್ಲ ದುಡ್ಡನ್ನ ಅಂದರೆ ನೀವು ಅವಾಗ ಮಾತಾಡಿ, ಓಕೆನಾ? ನನಗೆ ಬೇಕಾಗಿರೋದು RBI licence. Madam, ಒಂದು ನಿಮಿಷ ಕೇಳಿಸ್ಕೊಳ್ಳಿ ಇಲ್ಲಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಈಗ ಕರೆಕ್ಟಾಗಿ ಹೇಳ್ಬಿಡ್ತೀನಿ, ಜಾಸ್ತಿ ಮಾತು ವಿವಾದಗಳು ಬೇಡ. ಮೊದಲನೇದು
ನಿಮ್ಗೆ ಲೋನ್ ತಗೊಳುವಾಗ ಎಲ್ಲ
ಮೇಡಮ್, ಲೋನ್ ತಗೊಳ್ಳುವಾಗ ಮುಟ್ಟಾಳ ನಂತರ ಈ ಥರ ತಗೊಂಡು ಚೀಟ್ ಮಾಡ್ತೀರಂತ ಗೊತ್ತೀರಿ? ಯಾವ ಬಡ್ಡಿ ಮಗ ತಗೋತಾ ಇದ್ದ? ತಗೊಂಡ್ರದು 7% ಅಂತೀರಾ, ಕಟ್ಟಿಸ್ಕೊತಾರದು 30%. ಹಾಂ, ಎಷ್ಟು ಪರ್ಸೆಂಟ್ ಕಟ್ಟಿಸ್ಕೊಳ್ಳೋದು ನೀವು? 7% ಅಂತ ನಾನು ವರ್ಷಕ್ಕೆ ಕೇಳೋದು, ನೀವು ಸ್ಪ್ಲಿಟ್ ಮಾಡ್ತೀರಾ ಅಂತ ಹೇಳ್ತಾರೆ. ಎಲ್ಲಿದೆ ಅಲ್ಲಿ ಸ್ಪ್ಲಿಟ್ಟು? ಹಾಂ, ಯಾರಿಗೆ ಹೇಳ್ತೀರಾ ನೀವು? ಏನು ಸುಮ್ಮನೆ ಅಮಾಯಕರು ದುಡ್ಡು ಕಟ್ತವ್ರೆ ಅಂತ ಕಟ್ಟಿಸ್ಕೊಬಿಡದ ಸುಮ್ಮನೆ ಬೇಕಾಬಿಟ್ಟು ಎದುರಿಸ್ಕೊಂಡು ಎದುರಿಸ್ಕೊಂಡವ್ರನ್ನ? ಈಚೆ ಬನ್ನಿ, ಈಚೆ ಬನ್ನಿ, ವಾಯ್ಸ್ ಕೇಳಿಸ್ತಾರ ಅಲ್ಲಿ. ನೀವು ಬಂದು ಎದುರಿಸ್ಬಿಟ್ರೆ ಎದುರ್ಕೊಂಡು ಗಡಗಡ ನಡ್ಬಿಟ್ಟನಾ? ಯಾವನು ಯಾವನೇ ಹೇಳಿದ್ರು ಕಟ್ಟಲ್ಲ ನಾನು. ನೀವು ವೀರೇಂದ್ರ ಹೆಗ್ಗಡೆ ಬಂದು ಹೇಳಿದ್ರು ಕಟ್ಟಲ್ಲ. ಕಟ್ಟಬೇಕು ಅಂದರೆ ಫಸ್ಟು ನನಗೆ ಪಾಸ್ಬುಕ್ ಬೇಕು, RBI licence ಬೇಕು, ನನಗೆ ನಾನು ಕಟ್ಟಿರೋದು ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು, ಇಷ್ಟು ಬೇಕು. ನಮ್ಮ ಅಕೌಂಟ್ ಓಪನ್ ಮಾಡಿರೋದು ಬೇಕು ನಮಗೆ. 3 ವರ್ಷ ಆಗೈತೆ, ನೀವು ಉಳಿತಾಯ ಅಕೌಂಟ್ ಓಪನ್ ಮಾಡಿಲ್ಲ ಅಂದರೆ ಏನರ್ಥ? ನಾನು ನಿಮ್ಮ ಹತ್ರ ಬಿಸ್ನೆಸ್ ಮಾಡ್ತಾ ಇದ್ದೀನಾ ರೀ ಮೇಡಮ್ ಅವರೇ?
ಅಣ್ಣ, ನಮ್
ಉಳಿತಾಯ ಖಾತೆ ಅಂತಂದ್ಮೇಲೆ ಅದಕ್ಕೊಂದು ಸೇವಿಂಗ್ಸ್ ಅಕೌಂಟ್ ಇರಬೇಕು. ನಾವು ಮಾಡ್ತಾ ಇದ್ರೆ ಸೇವಿಂಗ್ಸು, ನೀವು ಸೇವಿಂಗ್ಸ್ ಅಕೌಂಟ್ ಯಾಕೆ ಮಾಡಿಲ್ಲ? ನಾವು ಕೇಳಲಿಲ್ಲ ಅಂದರೆ ಹಿಂಗೆ ಮುಂಡಾಯಿಸ್ಕೊಂಡು ಮುಂಡಾಯಿಸ್ಕೊ ಹೋಯ್ತಾರದ ನಮಗೆ.
ಯಾರಿಗೆ?
ನಮಗೇನೆ ಏನು ಜೋರಾಗಿ ಮಾತಾಡ್ತಿರಲ್ಲ? ಹಾಂ, ಈ ಥರ ನಿಮ್ಗೆ ಟ್ರೈನ್ ಅಪ್ ಮಾಡಿರೋದಲ್ಲಿ ಅವ್ರು ಹಂಗೆ ಟ್ರೈನ್ ಅಪ್ ಮಾಡಿರೋದು.